ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣದ ಬಸವೇಶ್ವರ ಸಮುದಾಯ ಭವನದಲ್ಲಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ ಪೂಜಾರಿಯವರು ತರೀಕೆರೆ ವಿಧಾನಸಭಾ ಕ್ಷೇತ್ರದ ಅಜ್ಜಂಪುರ ತಾಲೂಕು ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮತಯಾಚನೆ ಮಾಡಿದರು. ಮಾಜಿ ಶಾಸಕ ಡಿಎಸ್ ಸುರೇಶ್ ಅವರ ನೇತೃತ್ವದಲ್ಲಿ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ರಾಜ್ಯ ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮುರುಡಪ್ಪ, ಜೆಡಿಎಸ್ ಅಧ್ಯಕ್ಷ ನರೇಂದ್ರ ಶಿವಾನಂದ್, ಕೆಆರ್ ಆನಂದಪ್ಪ, ಶಂಬೈನೂರ್ ಆನಂದಪ್ಪ, ಮಂಡಲಾಧ್ಯಕ್ಷ ಗರುಗದಹಳ್ಳಿ ಪ್ರತಾಪ್, ಸಿದ್ದೇಗೌಡರು, ಬಗ್ಗವಳ್ಳಿ ಬಸವರಾಜ್, ಗಿರೀಶ್ ಚೌಹಾಣ್, ಪಿಎಸಿಎಸ್ ಅಧ್ಯಕ್ಷ ರಂಗಸ್ವಾಮಿ, ಅತ್ತತ್ತಿ ಮಧುಸೂದನ್, ಪಕ್ಷದ ಮುಖಂಡರು, ಅಪಾರ ಕಾರ್ಯಕರ್ತರು ಭಾಗವಹಿಸಿದರು. Pradeep HE, NKS TV4, Tarikere.
ಏನಂದ್ರೆ ಪಂಚಾಯತಿಯಿಂದ ಪಾರ್ಲಿಮೆಂಟ್ಗೆ ಕಳಿಸುವಂತ ಕರ್ತವ್ಯ ನಮ್ಗೆ ಆಗ್ಬೇಕಾಗಿದೆ. ಆ ಕರ್ತವ್ಯಕ್ಕೆ ಸರಳ ಸಜ್ಜನಿಕೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಅವ್ರು ನೋಡಿ ಅತ್ಯಂತ ಸರಳ. ನಾವಾಗ ಏನೇನೋ ಒಂಥರ ಮಾತಾಡ್ತೀವಿ, ಕೈಗೆ ಕಾಲಿಗೆ ಏನೇನೋ ಹಾಕಿಬಿಟ್ಟಿದೀವಿ. ಎಂತ 100 ಬಾರಿ ಮಿನಿಸ್ಟ್ರು ನೋಡಿದ್ರೆ ಏನಿಲ್ಲ ನಮ್ಮ ಪಾಪ. ಯಾಕೆಂದ್ರೆ ಅಂತ ಸರಳ ವ್ಯಕ್ತಿಗೆ ಇವತ್ತು ನಾವೆಲ್ಲರೂ ಪ್ರಚಾರ ಮಾಡುವಂಥದ್ದು ಅತ್ಯಂತ ಅವಶ್ಯಕತೆವಾಗಿದೆ. ಇದಕ್ಕೋಸ್ಕರ ನಮ್ಮ ಪಕ್ಷದಲ್ಲಿ ಈಗಾಗಲೇ ಹೇಳಿದೆ, ಕೇವಲ ನಮ್ಮ ಪಕ್ಷದ ನಾಯಕರ ನಿರ್ಧಾರ 8 ತಿಂಗಳ ಹಿಂದೆ ಇದನ್ನು ತೆಗೆದುಕೊಂಡಿದ್ರೆ ರಾಜ್ಯವೂ ಉದ್ಧಾರ ಆಗ್ತಾ ಇತ್ತು, ದೇಶವೂ ಉದ್ಧಾರ ಆಗ್ತಾ ಇತ್ತು. ಸ್ಥಾನವನ್ನು ಹೊಂದಿರತಕ್ಕಂಥ ಭಾರತಕ್ಕೆ ನಮ್ಮ ಕಾಣಿಕೆ ಏನು ಅಂದ್ರೆ ನಮ್ದೊಂದು ವೋಟ್, ಇನ್ನೇನು ಕೊಡಂಗಿಲ್ಲ. ನಮ್ದೊಂದು ಮತ ವಿಶ್ವಗುರು ಸ್ಥಾನವನ್ನ ಪ್ರಪಂಚದಲ್ಲಿ ಅಭಿವೃದ್ಧಿಗಳ ಮುಖೇನ ಆ ಸ್ಥಾನ.
ಬಿಜೆಪಿ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿಯೂ ಸಹಿತ ನಾವೆಲ್ಲರೂ ಸಹಿತ ಯಾವಾಗ ಕುಮಾರಸ್ವಾಮಿ ಅವರು ಮತ್ತು ದೇವೇಗೌಡರು ತೆಗೆದುಕೊಂಡ ನಿರ್ಣಯ ಅತ್ಯಂತ ಸೂಕ್ತವಾಗಿ ಮತ್ತು ಸೂಕ್ಷ್ಮ ಸಭೆಯಲ್ಲಿ ಇದ್ದಿದ್ದರಿಂದ ನಾವೇ ನೇರವಾಗಿ ನಾವು ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಮತ್ತು ಬಿಜೆಪಿ ಅವರಿಗೆ ಪಕ್ಷಕ್ಕೆ ಸಂಪರ್ಕವನ್ನು ವಹಿಸಿ ನಿರಂತರವಾಗಿ ಇನ್ನೇನು 25 ದಿವಸ ಚುನಾವಣೆ ಇದೆ. ಈ ಚುನಾವಣೆಯನ್ನ ಯುದ್ಧ ರೂಪ.
26ನೇ ತಾರೀಕಿಗೆ ಲೋಕಸಭಾ ಚುನಾವಣೆಯ ಉಡುಪಿ ಮತ್ತು ಚಿಕ್ಕಮಗಳೂರು ಕ್ಷೇತ್ರದ ಪಕ್ಷದ ಜಿಲ್ಲಾಧ್ಯಕ್ಷರು ಮತ್ತು ವಿವಿಧ ಜವಾಬ್ದಾರಿಗಳನ್ನ ವಹಿಸಿರ್ತಕ್ಕಂಥ ಎಲ್ಲ ಅವರಿಗೆ ನಾವೆಲ್ಲರೂ ಕೂಡ ತರೀಕೆರೆ ವಿಧಾನಸಭಾ ಕ್ಷೇತ್ರದಿಂದ ಅತ್ಯಂತ ಹೆಚ್ಚಿನ ಮತಗಳನ್ನ ಕೊಟ್ಟು ಗೆಲ್ಲಿಸ್ಕೊಳ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಬಂಧುಗಳೇ. ನಿನ್ನೆ ಇದೇ ರೀತಿ ಒಂದು ಸಭೆ, ಕಾಂಗ್ರೆಸ್ ಪಕ್ಷದ ಸಭೆ ನಡೀತು. ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ. ಆ ಅಭ್ಯರ್ಥಿ, ನಾನು ಹಿಂದೆ ಲೋಕಸಭಾ ಸದಸ್ಯನಾದಂಥ ಸಂದರ್ಭದಲ್ಲಿ ಅಡಿಕೆಗೆ ಬೆಲೆಯನ್ನ ಜಾಸ್ತಿ ನಾನು ತಂದುಕೊಟ್ಟೆ ಅಂತೇಳಿ ಮಾತಾಡ್ತಂಥದ್ದನ್ನು ನಾನು ಪತ್ರಿಕೆಯಲ್ಲಿ ಗಮನಿಸ್ತೇನೆ. ದಯವಿಟ್ಟು ಪೂಜಾರಿ ಅವ್ರ ನಂತರ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ಅವರು ಸುಳ್ಳು ಹೇಳೋದನ್ನು ಬಿಡಬೇಕು. ಯಾಕೆಂದ್ರೆ ನಮ್ಮ ದೇವರಾಜ್ ಶೆಟ್ಟರ್ ಹೇಳಿದ್ರು, ಜಂಪಿಂಗ್ ಸ್ಟಾರ್ ಪ್ರಕಾಶ್ ಅವರು, ಜಂಪಿಂಗ್ ಜೈ ಪ್ರಕಾಶ್. ಇವತ್ತು ಅವರು ಪ್ರತಿ ಚುನಾವಣೆಯಲ್ಲಿ ಒಂದೊಂದು ಪಕ್ಷದಿಂದ ಸ್ಪರ್ಧೆ ಮಾಡ್ತಂತಾರೆ. ಯಾವ ಪಕ್ಷದಲ್ಲೂ ಕೂಡ ಶಾಶ್ವತವಾಗಿ ನಿಂತಿಲ್ಲ, ಯಾವ ಪಕ್ಷದಲ್ಲೂ ಕೂಡ ಶಾಶ್ವತವಾಗಿ ನಿಂತಿಲ್ಲ. ಈಗ ಒಂದು ತಿಂಗಳು ಮುಂಚೆ ಭಾರತೀಯ ಜನತಾ ಪಕ್ಷದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿ 4 ವರ್ಷ ಕೆಲಸ ಮಾಡಿದಂತ ಅವರೊಂದು ಮಾತು ಹೇಳಿದ್ರು, ನಾನು ಲೋಕಸಭಾ ಸದಸ್ಯನಾದಂಥ ಸಂದರ್ಭದಲ್ಲಿ ಅಡಿಕೆಗೆ ಬೆಲೆ ಜಾಸ್ತಿ ಆಯ್ತು ಅಂತ. ದಯವಿಟ್ಟು ಅರ್ಥ ಮಾಡ್ಕೋಬೇಕು, ನಮ್ಮ ಗಮನಕ್ಕಿದ್ದಾಗೆ 2014ರಲ್ಲಿ ಮೊಟ್ಟ ಮೊದಲಿಗೆ ನರೇಂದ್ರ ಮೋದಿಯವರು ವ್ಯಕ್ತಿಗಳನ್ನ ವಿರೋಧ ಮಾಡದೆ ನಾವು ಓಟನ್ನ ಕೇಳ್ತಕ್ಕಂಥದ್ದು ನಮ್ಮ ಒಂದು ಸ್ವಭಾವ ಇರ್ತಕ್ಕಂಥದ್ದು. ಆದ್ರೆ ಅವರು ದೂರ ಮಾಡಿದಾಗ ನಾವು ಅವ್ರ ಬಗ್ಗೆ ಅವರಿಗೆ ಕೌಂಟರ್ನ ಕೊಡಬೇಕಾಗ್ತದೆ. ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಅವರು ಸುಳ್ಳು ಹೇಳಿ ಏನು ಮತಗಳನ್ನ ಪಡಿತಕ್ಕಂಥದ್ದು ಹೋಗ್ತಾ ಇದ್ದಾರೆ, ಅದಕ್ಕೆ ತಕ್ಕ ಉತ್ತರವನ್ನ ನಾವೆಲ್ಲರೂ ಕೂಡ ಕೊಡ್ತಕ್ಕಂಥದ್ದನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಏನು ಅಭ್ಯರ್ಥಿಯಾಗಿ ಆಗಿದ್ದಾರೆ, ಒಬ್ಬ ಒಳ್ಳೆಯ ಅಭ್ಯರ್ಥಿ. ನಾನು ಅವ್ರನ್ನ 2009-10ರಿಂದನೂ ಕೂಡ ನೋಡ್ತಾ ಬಂದಿದ್ದೀನಿ. ಅವರು ಬಹಳಷ್ಟು ಒಳ್ಳೆಯ ಅಭ್ಯರ್ಥಿ. ನನಗೆ ಸೌಮ್ಯ ಸ್ವಭಾವದವರು ಅಂತ ಹೇಳ್ತಾರೆ, ಖಂಡಿತ ನನಗಿಂತ ಹೆಚ್ಚು ಸೌಮ್ಯ ಸ್ವಭಾವದ ವ್ಯಕ್ತಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು. ಅಷ್ಟು ಸೌಮ್ಯ ಸ್ವಭಾವದವರು. ಒಬ್ಬ ಸಣ್ಣ ಹುಡುಗನು ಕೂಡ ಬಹಳ ಮೃದುವಾಗಿ ಮಾತಾಡಿಸಿ ಅವರ ಕಷ್ಟ ಸುಖವನ್ನು ಕೇಳ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಅಭ್ಯರ್ಥಿಯಾಗಿ ಸಿಕ್ಕಿದ್ದಾರೆ. ಅವ್ರನ್ನ ಗೆಲ್ಲಿಸ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಜವಾಬ್ದಾರಿ, ನಮ್ಮೆಲ್ಲರೂ ಕೂಡ ಕರ್ತವ್ಯ ಅಂತಕ್ಕಂಥ.
ಅದು MP ಅಲ್ವಾ? MP ಚುನಾವಣೆ ಗೆಲ್ಲುವುದು ಸುಲಭ, ಪಂಚಾಯತ್ ಚುನಾವಣೆ ಗೆಲ್ಲುವುದು ಕಷ್ಟ. ಯಾಕಂದ್ರೆ ಪಂಚಾಯತ್ ಚುನಾವಣೆಗೆ ಯಾರು ನಿಲ್ತಾರೆ ತಲೆಯಿಂದ ಬುಡದವರೆಗೆ ಮತದಾರರಿಗೆ ಸಂಪೂರ್ಣ ಗೊತ್ತಿದೆ. ನಿಮಗೀಗ ಕೋಟಾ ಶ್ರೀನಿವಾಸ ಪೂಜಾರರ ಬಗ್ಗೆ ಸಂಪೂರ್ಣ ಗೊತ್ತಿಲ್ಲ, ನಮ್ಗೆ ಗೊತ್ತಿದೆ. ಆದ್ರೆ ಪಂಚಾಯತ್ ಸದಸ್ಯ ನಿಮ್ಮಲ್ಲಿ ಓಟಿಗೆ ನಿಲ್ತಾನಲ್ಲ, ತಲೆಯಿಂದ ಅವನಿಗೆ ಗೊತ್ತಿಲ್ಲದ ವಿಚಾರ ನಿಮ್ಗೆ ಗೊತ್ತಿರುತ್ತೆ. ಮೆಂಬರ್ ಆಫ್ ಪಂಚಾಯತ್ ಆಗಿ ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಇವತ್ತು 30 ವರ್ಷದ ನಂತರ ಪುನಃ MP ಆಗುವಂತಹ ಒಂದು ಯೋಗ್ಯತೆಯನ್ನ ಪಡೆದಿದ್ದಾರೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಅಂತಕ್ಕಂಥದ್ದು. ಅಪಾರವಾದ ಅನುಭವ, ಗ್ರಾಮ ಪಂಚಾಯತ್ ಸದಸ್ಯರಾಗಿ, ತಾಲೂಕು ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ವಿಧಾನ ಪರಿಷತ್ ಸದಸ್ಯರಾಗಿ, 4 ಬಾರಿ ಮಂತ್ರಿಯಾಗಿ, ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿ, ಮೀನುಗಾರಿಕಾ ಮಂತ್ರಿ, ಬಂದರು ಮಂತ್ರಿ, ಮುಜರಾಯಿ ಮಂತ್ರಿ, ಹಿಂದುಳಿದ ವರ್ಗದ ಮಂತ್ರಿ, ಇನ್ಯಾವುದಿದ್ರಿ, 2 ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಇಂಥ ಅಪಾರವಾದ ಅನುಭವ ಇರ್ತಕ್ಕಂಥ ಒಂದು ವ್ಯಕ್ತಿ ಉಡುಪಿ ಚಿಕ್ಕಮಗಳೂರು ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ನಮಗೆ ಸಿಗುವುದಿದ್ರೆ ಬಿಜೆಪಿಯವರಿಗೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ ಒಬ್ಬರೇ.
ನಾನು ಆಕಾಂಕ್ಷಿ ಆಗಿದ್ದೆ, ನಿಮ್ಮಲ್ಲಿ ಅನೇಕರ ಮನೆಗೆಲ್ಲ ಬಂದಿರ್ಬೋದು ನಾನು, ಅಲ್ವಾ? ಆದ್ರೆ ಒಂದು ವಿಚಾರ ಹೇಳ್ತೀನಿ, ನನಗಿಂತ ಸೂಕ್ತ ವ್ಯಕ್ತಿ ಪಕ್ಷಕ್ಕೆ ಯಾರು ಅಭ್ಯರ್ಥಿ ಅಂತ ಕೇಳಿದ್ರೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ. ಗುಣಕ್ಕೆ ಮತ್ಸರ ಇಲ್ಲ. ಇವತ್ತು ನಾನು ಒಂದು ವಿಚಾರ ಹೇಳಬೇಕು. ನಾನು ಎಲ್ಲ ಹಳ್ಳಿ ಹಳ್ಳಿಗಳಿಗೆ ಹೋದಾಗ ನಮ್ಮ ಕಾರ್ಯಕರ್ತರು, ನಮ್ಮ ಜನರು, ನಮ್ಮ ಗ್ರಾಮ
ಬಂದಿರುವಂತಹ ಪ್ರಶ್ನೆ, ಸಮರ್ಥ ಭಾರತ, ಸಮೃದ್ಧ ಭಾರತ, ಶಕ್ತಿಶಾಲಿ ಭಾರತ, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಿದಂತಹ ನರೇಂದ್ರ ಮೋದಿ ಅವರಿಗೆ ಮತ್ತೊಮ್ಮೆ ಪ್ರಧಾನಿ ಆಗಲಿಕ್ಕೆ ಅವಕಾಶ ಕೊಡಲಿಕ್ಕೋಸ್ಕರ ನಾಡಿದ್ದಿನ ಚುನಾವಣೆಯನ್ನು ನಾವೆಲ್ಲ ಬಳಸಿಕೊಳ್ಬೇಕಾದಂತ ಅನಿವಾರ್ಯತೆ ಮತ್ತು ಅಗತ್ಯತೆ ಇದೆ ಅಂತ ನಾವು ಅಂದ್ಕೊಂಡ್ರು. ಭಾರತ ಬದಲಾಯಿತು ಅಂತ ನಾವೆಲ್ಲ ಹೇಳುವಾಗ ಕಾರಣಗಳನ್ನು ಹೇಳಬೇಕಲ್ವಾ? ಒಂದು ಕಾಲದಲ್ಲಿ ಭಾರತ ದೇಶ ತನ್ನ ಆರ್ಥಿಕ ಶಕ್ತಿಯನ್ನು ಸರಿದೂಗಿಸಿಕೊಳ್ಳಲಿಕ್ಕೆ ಭಾರತದ ಚಿನ್ನವನ್ನ ಬೇರೆ ದೇಶಕ್ಕೆ ಅಡ ಇಟ್ಟಂತ ಘಟನೆ ನಡೆಯಿತು. ಆಗ ಯಾರು ಪ್ರಧಾನಿ, ಯಾರು ಮುಖ್ಯಮಂತ್ರಿ, ಯಾರು ಯಾವ ಪಕ್ಷ ಅಧಿಕಾರದಲ್ಲಿತ್ತು ಅದೆಲ್ಲ ಗೌಣ. ನನ್ನ ಭಾರತ ಒಂದು ಕಾಲದಲ್ಲಿ ಚಿನ್ನ ಅಡ ಇಟ್ಟಂತ ಭಾರತ, ಆರ್ಥಿಕವಾಗಿ ದುಸ್ಥಿತಿಯಲ್ಲಿದ್ದ ಭಾರತ ಈ 10 ವರ್ಷಗಳಲ್ಲಿ ಯಾವ ರೀತಿ ಬದಲಾವಣೆ ಆಯಿತು ಅಂತ ಹೇಳಿದ್ರೆ, ಒಂದು ಕಾಲದಲ್ಲಿ ಆರ್ಥಿಕವಾಗಿ ದುಸ್ಥಿತಿಯಲ್ಲಿದ್ದಂತಹ ಭಾರತ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಜಗತ್ತಿನ 70 ರಾಷ್ಟ್ರಗಳಿಗೆ ಸಾಲ ಕೊಡುವಂತ ರಾಷ್ಟ್ರವಾಗಿ ಪರಿವರ್ತನೆ ಆಯಿತು. ಭಾರತ ಬದಲಾಯಿತು, ಭಾರತ ಬದಲಾಯಿತು. ಎಲ್ಲ ಹಿನ್ನೆಲೆಯಲ್ಲಿ ನಡೆದಿರುವಂತಹ ವಿದ್ಯಮಾನಗಳನ್ನು ಗಮನಿಸಿದ್ರೆ, ನಾನು ಉತ್ತರ ಕನ್ನಡ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿದ್ದೆ ಅಂತೇಳಿ ಪ್ರಮೋದ್ ಮಧ್ವರಾಜ್ ಹೇಳಿದ್ರು. ಆ ಸಂದರ್ಭದಲ್ಲಿ 85% ಕಾಡಿತ್ತು ಆ ಜಿಲ್ಲೆ. ಯಾರ ಮನೆಯಲ್ಲೂ ಕೂಡ ಅಡಿಗೆ ಗ್ಯಾಸ್ ಅನ್ನೋದಿರಲಿಲ್ಲ. ಸಾಮಾನ್ಯ.